ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಭ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಫಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಿಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶನಿ ಇರ್ತಕ್ಕಂಥ ಆಸ್ಥಾನ. ಇಲ್ಲಿ ರಾಹು ಇರ್ತಕ್ಕಂಥ ಆಸ್ಥಾನದಿಂದ ಮಾನಸಿಕವಾದಂಥ ಒತ್ತಡ ಇರಬಹುದು. ಆದರೆ ಶನಿಯಿಂದ ಉಂಟಾಗ್ತಕ್ಕಂಥ ಲಾಭಗಳು ಸಾಕಷ್ಟು ಇದೆ. ಇದರಲ್ಲಿ ಮಾಡ್ತಕ್ಕಂಥ ವ್ಯವಹಾರಗಳಲ್ಲಿ ಒಂದಷ್ಟು ಮಟ್ಟಿಗೆ ಲಾಭವೂ ಇದೆ, ಒಂದಷ್ಟು ಮಟ್ಟಿಗೆ ನಷ್ಟವೂ ಇದೆ. ಈ ನಷ್ಟ ಎಂಬತಕ್ಕಂಥದ್ದು ನಮ್ಮ ಮನಸ್ಥಿತಿ, ನಮ್ಮ ಮನಸ್ಸಲ್ಲಿ ಆಲೋಚನೆ, ನಾವು ತೆಗೆದುಕೊಳ್ಳುವಂಥ ನಿಲುವು ತೀರ್ಮಾನದಿಂದ ಉಂಟಾಗ್ತಕ್ಕಂಥ ನಷ್ಟ. ಆದರೆ ವ್ಯವಹಾರಿಕವಾಗಿ ಒಂದಷ್ಟು ಲಾಭವನ್ನು ತಂದುಕೊಳ್ಳುವಂಥ ಯೋಗ ಫಲ ನೆಮ್ಮದಿದೆ. ಹೊಸದಾಗಿ ಮಾಡುವಂಥ ಉದ್ಯೋಗ, ವ್ಯವಹಾರ, ಕೆಲಸ ಕಾರ್ಯಗಳು, ಮತ್ತೇನಾದ್ರು ಆಕರ್ಷಣೀಯವಾಗಿರ್ತಕ್ಕಂಥ ಕೆಲಸಕ್ಕೆ ನೀವತ್ತು ಏನು ಮನಸ್ಸು ಸಂಕಲ್ಪ ಮಾಡ್ತೀರೋ ಆ ಸಂಕಲ್ಪ ಶೀಘ್ರವಾಗಿ ಫಲವಿದೆ. ಆದರೆ ಆರೋಗ್ಯದ ಕಡೆ ಬಹಳ ಲಕ್ಷ್ಯ ಬೇಕಾಗಿದೆ. ಯಾಕೆಂದರೆ ರಾಹು ಯಾವಾಗ ನೀಚನಾಗ್ತಾನೋ, ರಾಹುವಿನಿಂದ ಉಂಟಾಗ್ತಕ್ಕಂಥ ದೋಷಗಳು ಯಾವಾಗ ಸಾಕಷ್ಟು ಆಗುತ್ತೋ ಆಗ ಮೈಮೇಲೆ ಕಪ್ಪು ಕಲೆಗಳಾಗ್ತಕ್ಕಂಥದ್ದು, ವ್ಯಕ್ತಿಗಳ ಮಧ್ಯದಲ್ಲಿ ಕ್ರೋಧ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿರ್ತಕ್ಕಂಥವ್ರ ಬಗ್ಗೆ ಒಂದಷ್ಟು ಬೇಸರದ ಮಾತಾಡ್ತಕ್ಕಂಥದ್ದು, ಬೇಡದ ವಿಚಾರಗಳೆಲ್ಲವೂ ಸಹಿತ ತಲೆಗೆ ತುಂಬಿಕೊಂಡು ಬೇಕಾಗಿರ್ತಕ್ಕಂಥ ಅಮೃತದಂಥ ವಿಚಾರಗಳ ಕಡೆ ನಾವು ಗಮನ ಕೊಡದಿರಿರ್ತಕ್ಕಂಥದ್ದು, ಇದೆಲ್ಲವೂ ಸಹಿತ ಮಕರ ರಾಶಿಯವರ ಫಲ.
ಹಾಗಾಗಿ ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವರು ತಾಯಿ ದುರ್ಗೆಯನ್ನು ಪ್ರಾರ್ಥನೆ ಮಾಡಿ ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ ಆ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಹೆಚ್ಚಿನ ಫಲಾಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಕೆಲವಷ್ಟು ಸತ್ಯಾಸತ್ಯತೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ಅದರ ಫಲ ಸಿಗ್ತಕ್ಕಂಥದ್ದು. ಒಳ್ಳೆ ಯೋಗ, ಯೋಗ ಫಲ ಎರಡೂ ವಿಶೇಷವಾಗಿ ಬರಬೇಕಾದ್ರೆ ಮನುಷ್ಯನ ಅದೃಷ್ಟ ಮತ್ತು ಆತನ ನಡೆ ನಡವಳಿಕೆಗಳು, ಆತನ ನಡೆ ನಡವಳಿಕೆಗಳಲ್ಲೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕಾರಣ, ಪ್ರಸ್ತುತ ಇರ್ತಕ್ಕಂಥ ಶನಿ ಮತ್ತು ಚಂದ್ರ ಜೊತೆಗೆ ಕೇತು ಮತ್ತು ಶು ಬುಧ ಈ ನಾಲ್ಕು ಗ್ರಹಗಳಲ್ಲೂ ಇರ್ತಕ್ಕಂಥ ವ್ಯತ್ಯಾಸಗಳು ಆಗಿಂದಾಗಲೇ ಚಂಚಲತೆ ಇದೆ. ಅದನ್ನು ಸರಿಪಡಿಸ್ಕೊಳ್ಬೇಕಾದ್ರೆ ಮೊದಲು ತಾವು ಮಾಡಬೇಕಾದ್ದು ಹನುಮನ ಪ್ರಾರ್ಥನೆ ಮಾಡಿ. ಮನೋಜವಂ ಆರ್ತದುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರುದ ಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ. ಎಂತಹ ಬೆಟ್ಟದಂಥ ಕಷ್ಟ ಬಂದರೂ ಮಂಜಿನಗಡ್ಡೆ ಥರ ಕರಗಬೇಕಾದ್ರೆ ಅದು ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯ ಅನುಗ್ರಹದಿಂದ ಅಂತ ಹೇಳ್ತಾರೆ. ಹಾಗಾಗಿ ಮನುಷ್ಯನ ಜಾತಕದಲ್ಲಿ ಸಂಭವಿಸ್ತಕ್ಕಂಥ ಕೆಲವಷ್ಟು ಗ್ರಹಗಳ ದೋಷದಿಂದ ಮನುಷ್ಯ ಸಂಪೂರ್ಣವಾಗಿ ನೆಲ ಕಚ್ಚುವಂಥ ರೀತಿ ಆಗುತ್ತೆ. ಅಂತಹ ಸಮಯದಲ್ಲಿ ಕೈ ಹಿಡಿದು ಎತ್ತುವಂತಹ ಗುಣ ಹನುಮನಿಗಿದೆ. ಹಾಗಾಗಿ ಹನುಮನ ಪ್ರಾರ್ಥನೆ ಮಾಡಿ. ಆದರೆ ಹನುಮನ ಸಾನ್ನಿಧ್ಯಕ್ಕೆ ಬಂದು ಹನುಮನ ಕೊಂಡಾಡೋದಕ್ಕಿಂತ ಹನುಮನ ಒಡೆಯನಾದಂತಹ ರಾಮನ ಕೊಂಡಾಡಬೇಕಂತೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಆ ರಾಮನಾಮವನ್ನು ಅಲ್ಲಿ ಪಠನೆ ಮಾಡಿದ್ದೆ ಆದರೆ ಸಾಕಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀನಿ. ಚಂದ್ರ ಮತ್ತು ಕೇತು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದರು ಯಾವುದೇ ಆರ್ಥಿಕ ಸಂಕಷ್ಟಗಳು ಯಾವುದೂ ಸಪೋರ್ಟ್ ಮಾಡ್ದಿರ ಎಲ್ಲ ಕಡೆಯಿಂದ ಇಕ್ಕಟ್ಟಾಗುವಂತಹ ಪರಿಸ್ಥಿತಿ ಎದುರಾಗ್ತಾ ಇರುವಂಥ ಸನ್ನಿವೇಶಗಳಿದ್ದರಿಂದ ಮಾಡಬೇಕಾದ್ದು ಹನುಮನ ಪ್ರಾರ್ಥನೆ, ಜೊತೆಗೆ ನಿಮ್ಮ ಮಾತೃಶ್ರೀ, ನಿಮ್ಮ ತಾಯಿಯ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು. ಇದೊಂದು ಕಾಯಕವನ್ನು ಅಚ್ಚುಕಟ್ಟಾಗಿ ಮಾಡಿದ್ರೆ ಹೆಚ್ಚಿನ ಫಲಾಫಲಗಳನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಶುಕ್ರನ ಅನುಗ್ರಹದಿಂದಲೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಲಾಭ ಎಂಬತಕ್ಕಂಥದ್ದಿದೆ. ಆದರೆ ಲಾಭ ಇದ್ದರೂ ಕಣ್ಣು ಕಾಣದಂಥ ರೀತಿಯಲ್ಲಿದೆ. ಹಾಗಂತ ಕೈಕಟ್ಟಿ ಕೂರಬೇಕಾದ್ದಿಲ್ಲ. ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದ್ರೆ ಒಂದಿಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹೆಣ್ಣು ಮಕ್ಕಳು ಮಾತ್ರ ನಿಮ್ಮ ಆರೋಗ್ಯದ ಕಡೆ ತುಂಬ ಗಮನ ಕೊಡಬೇಕು. ಯಾಕೆಂದರೆ ನಿಮ್ಮ ಕಿಬ್ಬೊಟ್ಟೆ ನೋವು ಬರ್ತಕ್ಕಂಥದ್ದು ಅಥವಾ ಎದೆ ಉರಿ ಬರ್ತಕ್ಕಂಥದ್ದು, ಇದ್ದಕ್ಕಿದ್ದಂಗೆ ಕುತ್ತಿಗೆ ಭಾಗ ನೋವು ಬರ್ತಕ್ಕಂಥದ್ದು. ಹಾಗಾಗಿ ಸಾಧ್ಯವಾದಷ್ಟು ನೀವು ಉಪಯೋಗಿಸುವಂಥ ಕಾಸ್ಮೆಟಿಕ್ಸ್ ಇರಬಹುದು, ಅಥವಾ ಆಹಾರ ಪದ್ಧತಿ ಇರ್ಬೋದು, ಅಥವಾ ನಿಮ್ಮ ನಡೆ ನಡವಳಿಕೆಗಳ ಬದಲಾವಣೆ ತಂದುಕೊಳ್ತಕ್ಕಂಥದ್ದು, ಅಥವಾ ನಿಮ್ಮ ವಸ್ತ್ರದಲ್ಲಿರ್ತಕ್ಕಂಥ ಕೆಲವು ವ್ಯತ್ಯಾಸಗಳು, ಇದರಿಂದ ಚರ್ಮದ ಮೇಲೆ ಉಂಟಾಗುವಂತಹ ಕಾಯಿಲೆಗಳಿಗೆ ಸ್ವಲ್ಪ ದಾರಿಯಾಗುತ್ತೆ. ಹಾಗಾಗಿ ಎಚ್ಚರಿಕೆ ಬೇಕು. ಭಗವತಿಯ ಅನುಗ್ರಹದಿಂದ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಇದೆ. ವಿದ್ಯಾರ್ಥಿಗಳು ಓದೋದ್ರ ಕಡೆ ಏನು ಗಮನ ಕೊಡ್ತೀರಿ ಅದು ನೀವು ಅಂದುಕೊಂಡಷ್ಟು ಲಾಭವೇ ಇದೆ. ಆರ್ಥಿಕ ಸಂಕಷ್ಟಗಳು ಒಂದಷ್ಟು ಇರಬಹುದು, ಕೆಲವಷ್ಟು ಮಾನಸಿಕವಾದಂತಹ ಒತ್ತಡಗಳಿರ್ಬೋದು, ಕೆಲವಷ್ಟು ನಿಬಂಧನೆಗಳಿಗೆ ಒಳಗಾಗಿ ನೀವಿರಬೇಕಾಗಿರ್ತಕ್ಕಂಥ ರೀತಿ ನೀತಿಗಳಲ್ಲಿ ಸ್ವಲ್ಪ ಬದಲಾಗ್ಬೋದು. ಏನೇ ಆದರೂ ಭಗವಂತನ ಕೃಪಾಶೀರ್ವಾದದಿಂದ ನಿಮ್ಮ ನಡೆ ನಡವಳಿಕೆಗಳಲ್ಲಿ ಒಂದಿಷ್ಟು ಮಟ್ಟಿಗೆ ಅಭಿವೃದ್ಧಿಯನ್ನೇ ಕಾಣ್ತೀರಿ. ಹಾಗೆ ನಿಮಗೆ ಸಿಗುವಂಥ ಸ್ಥಾನಮಾನದಲ್ಲಿ ಒಂದಷ್ಟು ಧಕ್ಕೆ ಉಂಟಾಗ್ತಾ ಇದೆಯೇನೋ ಎಂಬತಕ್ಕಂಥ ಮನಸ್ಸು ನಿಮ್ಮದಾಗಿರ್ಬೋದು. ಆದರೂ ನಿಮ್ಮ ಸ್ಥಾನಮಾನಕ್ಕೆ ಯಾವತ್ತೂ ಧಕ್ಕೆ ಉಂಟಾಗಲ್ಲ. ಕಾರಣ, ನಿಮ್ಮ ಜಾತಕದಲ್ಲಿ ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ, ಹಾಗೆ ಶನಿಯ ಒಂದಷ್ಟು ದೃಷ್ಟಿಕೋನಗಳು ಅಷ್ಟು ಅಚ್ಚುಕಟ್ಟಾದ್ದರಿಂದ ಎಲ್ಲೂ ಭಯಪಡಬೇಕಾದ್ದಿಲ್ಲ. ಆದರೆ ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರ, ದೇವರ ದರ್ಶನ ಅಥವಾ ದೇವರ ಬಗ್ಗೆ ಒಂದಷ್ಟು ಧ್ಯಾನ ಅಥವಾ ಯಾವುದಾದ್ರು ಪುಣ್ಯಕ್ಷೇತ್ರಗಳ ಬಗ್ಗೆ ಒಂದಷ್ಟು ಆಲೋಚನೆ, ಹಾಗೆ ನೀವು ಮಾಡುವಂತಹ ದಾನ ಧರ್ಮ, ಇದೆಲ್ಲವೂ ನಿಮ್ಮನ್ನು ಕಾಪಾಡ್ತಾ ಬರುತ್ತೆ. ಇಷ್ಟಾರ್ಥವೇನೋ ಸಿದ್ಧಿಯಾಗುತ್ತೆ. ಆದರೆ ಮಾಡುವಂಥ ಕೆಲಸದಲ್ಲಿ ಸ್ವಲ್ಪ ಅಡ್ಡಿ ಆತಂಕ ಅಂತಕ್ಕಂಥದ್ದಿದೆ. ನಮ್ಮ ಮನಸ್ಸಲ್ಲಿ ಅಂದುಕೊಳ್ಳೋದೊಂದು, ಅದು ನಡೆಯೋದು ಮತ್ತೊಂದು. ನಾವು ಏನೋ ಅಂದುಕೊಂಡು ಬಂದಾಗ ಅಲ್ಲಿ ಏನೋ ವ್ಯತ್ಯಾಸ ಆದರೆ ಮನಸ್ಸಿಗೊಂದಿಷ್ಟು ವ್ಯತ್ಯಾಸಗಳಾಗತ್ತೆ. ಏನೇ ಆದರೂ ಎಲ್ಲವೂ ಅಂದುಕೊಂಡಂಗೆ ಆಗೋಗ್ಬಿಟ್ರೆ ಅದಕ್ಕೆ ನಾವು ದೇವ್ರನ್ನು ನೆನೆಸೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕೆಲವು ಗ್ರಹಸ್ಥಿತಿಗಳಲ್ಲಿ ಮನುಷ್ಯನ ಒಂದು ಪದ್ಧತಿ ಹೇಗಿರುತ್ತೆ ಅಂದರೆ, ಮನುಷ್ಯನ ಮನಸ್ಥಿತಿಗೆ ಸಮಂಜಸವಾಗಿರಬೇಕಾದಂಥ ಕಾಲ ಅದು ಗ್ರಹಸ್ಥಿತಿಗಳು ಸರಿ ಇದ್ದಾಗ ಮಾತ್ರ. ಗ್ರಹ ನಕ್ಷತ್ರಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೆ ಇಂತಹ ಅಚಾತುರ್ಯಗಳಾಗ್ತಾನೆ ಇರುತ್ತೆ. ಈ ಸಮಯದಲ್ಲಿ ತಾವು ತೆಗೆದುಕೊಳ್ಳುವಂತಹ ನಿರ್ಣಯಗಳಲ್ಲಿ ತಮಗೆ ಅರಿವಿಲ್ಲದಂಥ ರೀತಿ ಒಂದಷ್ಟು ಸಮಸ್ಯೆ ಸಿಲುಕೊಂಡ್ಬಿಡ್ತೀರಿ. ಕಾಗದ ಪತ್ರಿಕೆ ಸಹಿ ಹಾಕಬೇಕಾದರೂ ಸ್ವಲ್ಪ ಜಾಗೃತರಾಗಿರಿ. ಆದರೆ ತಾಯಿ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ನಿಮ್ಮೊಳಗಿರುವಂತಹ ನಿಮ್ಮ ಮನದಾಳದ ಮಾತು ಏನು ಹೇಳುತ್ತೋ ಅದಕ್ಕೆ ಹೆಚ್ಚು ಆದ್ಯತೆ ಕೊಡಿ. ಅದನ್ನು ಬಿಟ್ಟು ನಾಲ್ಕು ಜನಗಳಂತ ನೀವು ನಡಿಬೇಕಂದ್ರೆ ಅದು ಸಾಧ್ಯವಿಲ್ಲ. ಯಾವುದು ಹೇಳುವ ಎಲ್ಲ ಮಾತನ್ನು ಆಲಿಸಬೇಕು. ಸರಿ ತಪ್ಪುಗಳನ್ನು ಸರಿಯಾಗಿ ತೀರ್ಮಾನ ತೂಕ ಮಾಡಿ ಅದರಂತೆ ತಾವು ನಡೆದಾಗ ಮಾತ್ರ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಈ ಮಧ್ಯದಲ್ಲಿ ಅತಿಯಾದಂತಹ ವೇಗವಾಗಿ ಗಾಡಿ ಓಡಿಸ್ತಕ್ಕಂಥದ್ದು, ಡ್ರೈವಿಂಗ್ ನಡೆಸ್ತಕ್ಕಂಥದ್ದು ಮತ್ತು ಏನಾದರೂ ಬೇರೆ ಥರ ವಿಚಾರಗಳನ್ನು ಮಾತಾಡಿ ಒಂದು ಕಮಿಟ್ಮೆಂಟ್ ಆಗುವಂಥದ್ದು ಸಮಂಜಸವಲ್ಲ. ಜಾಗ್ರತೆ ಇರಲಿ, ಎಚ್ಚರಿಕೆ ಇರಲಿ. ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗ ಫಲ ಇದೆ. ಕೆಲವಷ್ಟು ಭಾಗಗಳಲ್ಲಿ ಆರ್ಥಿಕ ಪರಿಸ್ಥಿತಿಯಿಂದ ನರಳತಕ್ಕಂಥವ್ರಿಗೂ ಒಂದಿಷ್ಟು ಲಾಭವಿದೆ. ಆದರೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮೌನದಿಂದಿರಬೇಕಾದ ನೀವು ರೌದ್ರವಾಗ್ಬಿಡ್ತೀರಿ. ಅಂದರೆ ಬೇಡವಾದ ವಿಚಾರಗಳನ್ನು ರೌದ್ರಪಡಿಸ್ಕೊಂಡು ಮಾನಸಿಕವಾದಂತಹ ಒತ್ತಡಕ್ಕೆ ಸಿಲುಕೊಳ್ಳುವಂಥ ಪರಿಸ್ಥಿತಿ ಎದುರಾಗ್ಬೋದು. ನಿಮ್ಮ ಆರ್ಥಿಕ ಪರಿಸ್ಥಿತಿ, ನಿಮ್ಮ ವ್ಯವಹಾರ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಧಿಕವಾದಂತಹ ಲಾಭವಿದೆ. ಸಣ್ಣ ಸಣ್ಣ ವಿಚಾರಕ್ಕೆ ಬಂದು ಹೋಗುವಂಥ ಯಾವುದೇ ಸಮಸ್ಯೆ ಆದರೂ ಅದನ್ನು ಮತ್ತಷ್ಟು ರೌಳಿಸ್ದಿರ ಅಲ್ಲಿಂದಲ್ಲೇ ಅದನ್ನು ಕೈಬಿಟ್ಟು ಮತ್ತಷ್ಟು ಅನುಕೂಲದ ಕಡೆ ನಡೆದರೆ ಹೆಚ್ಚು ಲಾಭ ನಿಮ್ಮದಾಗತ್ತೆ. ಅದೃಷ್ಟವೂ ಇದೆ, ದುರಾದೃಷ್ಟವೂ ಇದೆ. ಅದೃಷ್ಟ ಎಂಬತಕ್ಕಂಥದ್ದು ತಮ್ಮ ಮನಸ್ಸಿಗೆ ಸಂಬಂಧಪಡ್ತಕ್ಕಂಥ ರೀತಿ, ನಿಮ್ಮ ಆಲೋಚನೆಗೆ ಸಂಬಂಧಪಡ್ತಕ್ಕಂಥ ರೀತಿ ತಗೊಳ್ಳೋ ತೀರ್ಮಾನದಲ್ಲಿ. ಆದರೆ ಮತ್ತೊಬ್ಬರ ಮಾತಿನಂತೆ ಅಥವಾ ಇನ್ನೊಬ್ಬರು ಹೇಳುವ ರೀತಿಯಂತೆ ಅಥವಾ ಮತ್ತೊಬ್ಬರು ಹೇಳದೇ ಸರಿ ಅಂತ ನೀವು ಮುಂದೆ ನಡೆದರೆ ಅಲ್ಲಿ ಸಮಸ್ಯೆ ಆಗುತ್ತೆ. ಯಾವುದು ಸರಿ ತಪ್ಪು ಎಂಬತಕ್ಕಂಥದ್ದನ್ನು ಸರಿಯಾದ ರೀತಿ ತೂಕ ಮಾಡಿದಾಗ ಮಾತ್ರ ಅದು ಸರಿ ತಪ್ಪುಗಳ ವಿವರ ವಿಮರ್ಶೆ ಆಗುತ್ತೆ. ಆರೋಗ್ಯ ಇರಲಿ, ವ್ಯವಹಾರ ಇರಲಿ, ಆರ್ಥಿಕ ಪರಿಸ್ಥಿತಿ ಇರಲಿ, ಕೆಲವಷ್ಟು ಕಾಗದ ಪತ್ರಗಳಿಗೆ ಸಹಿ ಹಾಕುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಯಾವುದೇ ಒಂದು ಅಗ್ರಿಮೆಂಟ್ ಇರಲಿ, ಯಾವುದೇ ಒಂದು ಕಾಗದ ಪತ್ರ ಇರಲಿ, ಕೋರ್ಟು ಕಚೇರಿ ಇರಲಿ, ಅಥವಾ ಸ್ಟೇಷನ್ಗೆ ಸಂಬಂಧಪಟ್ಟದ್ದಾಗಿರಲಿ, ಅಥವಾ ನಿಮ್ಮ ಬಹಳ ಆತ್ಮೀಯರುವಂಥ ಪರಿಚಯ ಆಗಿ ಯಾವುದೋ ಒಂದು ಬೇರೆ ಸಮಸ್ಯೆಯನ್ನು ತಂದೊಡ್ಡುವಂಥ ಪರಿಸ್ಥಿತಿಯು ಬಹಳ ಜಾಗೃತರಾಗಿರಬೇಕು. ನಿಮ್ಮ ಮುಖದ ವರ್ಚಸ್ಸು, ತೇಜಸ್ಸು, ತಾವು ಮಾಡುವ ಕೆಲಸ, ವೃತ್ತಿಯ ಅಭಿವೃದ್ಧಿ, ಏನು ಶ್ರಮಿಸ್ತಿದ್ರೂ ಶ್ರಮಕ್ಕೆ ತಕ್ಕ ಪ್ರತಿಫಲ, ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ನಾನು ನಂದು ಎಂಬತಕ್ಕಂಥದ್ದು ಒಂದಿಷ್ಟು ಇರಬಹುದು. ಆ ನಾನು ನಂದು ಎಂಬತಕ್ಕಂಥದ್ದರಲ್ಲಾದರೂ ಸಹಿತ ಒಂದಿಷ್ಟು ಲಾಭವನ್ನು ತ ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗ ಫಲ ನಿಮ್ಮದಾಗತ್ತೆ. ಶುಕ್ರ ಚೆನ್ನಾಗಿದ್ದಾನೆ, ಹಾಗಾಗಿ ನಿಮ್ಮ ಮುಖದ ವರ್ಚಸ್ಸಿನ ಆಧಾರದ ಮೇಲೆ ಸಾಕಷ್ಟು ಲಾಭಗಳನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಆದರೆ ಆರೋಗ್ಯದಲ್ಲಿ ಮಾತ್ರ ಒಂದಷ್ಟು ವ್ಯತ್ಯಾಸ ಆಗುತ್ತೆ. ಇದ್ದಕ್ಕಿದ್ದಂಗೆ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಆಗಿರಲಿ, ಅಥವಾ ಹಿಂದೆ ಮೊಣಕಾಲಿನ ಸಂಬಂಧಪಟ್ಟದ್ದು, ಅಥವಾ ಕಾಲಿನ ಹಿಮ್ಮಡಿಗಳಿಗೆ ಸಂಬಂಧಪಟ್ಟದ್ದು, ಅಥವಾ ಕಣ್ಣಿಗೆ ಸಂಬಂಧಪಟ್ಟದ್ದು, ಇಂತಹ ಸಮಸ್ಯೆಗಳು ನಿಮ್ಮನ್ನು ಬಾಧಿಸ್ಬೋದು. ಆದರೆ ವ್ಯವಹಾರದ ರೂಪದಲ್ಲಿ ನೋಡೋದಾದರೆ ಹಣಕಾಸಿನ ವಿಚಾರ ಕೊಟ್ಟು ತೆಗೆದುಕೊಳ್ತಕ್ಕಂಥದ್ದು, ಲೇವಾದೇವಿಗಳು ಮಾಡ್ತಕ್ಕಂಥದ್ದು, ಯಾವುದೇ ವ್ಯವಹಾರಕ್ಕೆ ಕೈ ಹಾಕಿದ್ರೂ ಆರ್ಥಿಕ ಪರಿಸ್ಥಿತಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ತೀರಿ. ನಿಮ್ಮ ಆತ್ಮೀಯರು, ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದ ಸದಸ್ಯರು ಅಥವಾ ಇಲ್ಲಿವರೆಗೂ ನಿಮ್ಮನ್ನು ಮಾತಾಡದಿರ್ತಕ್ಕಂಥವ್ರು, ನಿಮ್ಮ ಆತ್ಮೀಯರಾಗಿದ್ದು ಅಥವಾ ಕುಟುಂಬಸ್ಥರಾಗಿದ್ದು ನಿಮ್ಮಿಬ್ಬರ ಮಧ್ಯದಲ್ಲಿ ಏನೋ ಒಂದು ಘರ್ಷಣೆಯಿಂದ ಮಾತುಕತೆ ಬಿಟ್ಟು ಕೂತ್ಕೊಂಡಿರ್ತೀರಲ್ಲ, ಅಂತಹವರು ಪುನಃ ಒಂದು ವಿಶ್ವಾಸ ರೂಪದಲ್ಲಿ ಮಾತಾಡ್ತಕ್ಕಂಥದ್ದು ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿಪಡಿಸಿಕೊಳ್ಳುವ ನಿಟ್ಟಿನಲ್ಲೂ ನಿಮ್ಮ ಪ್ರಯತ್ನ ಇದೆ. ನಿಮ್ಮದೇ ಆದಂತಹ ರೀತಿಯಲ್ಲಿ ಒಂದು ಸ್ಥಾನಮಾನವನ್ನು ಸಂಪಾದನೆ ಮಾಡಿಕೊಂಡು ವ್ಯವಹಾರಗಳ ಕಡೆ ಮತ್ತಷ್ಟು ಗಮನ ಕೊಡ್ಬೋದು. ಆರ್ಥಿಕ ಪರಿಸ್ಥಿತಿ ಆಗಿರಲಿ, ವ್ಯವಹಾರ ಆಗಿರಲಿ, ವೃತ್ತಿಯ ಅಭಿವೃದ್ಧಿ ಆಗಿರಲಿ, ಅಂದುಕೊಂಡಷ್ಟು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಾಗಿರಲಿ, ಯಾವ ಒಂದು ವ್ಯವಹಾರ ಮಾಡಬೇಕಾದರೂ ನೀವೇನು ಅಂದುಕೊಂಡ್ರೂ ಅದರಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಕೆಲವಷ್ಟು ಸತ್ಯಾಸತ್ಯತೆಗಳ ಅರ್ಥ ಆದರೂ ಅದರಂತೆ ನಡಿಲಿಕ್ಕಾಗದಂಥ ಪರಿಸ್ಥಿತಿ ಇರ್ಬೋದು. ಕೆಲವು ಕಾಗದ ಪತ್ರಗಳಿಗೆ ಸಹಿ ಹಾಕಿ ಇಲ್ಲದಂಥ ರೀತಿ ಕಷ್ಟಕ್ಕೆ ಸಿಲುಕೊಳ್ಳುವ ಪರಿಸ್ಥಿತಿ ಆಗ್ಬೋದು. ಹಾಗಾಗಿ ನೀವು ಏನೇ ಮಾಡಬೇಕಾದರೂ ನಿಮ್ಮ ಕುಟುಂಬದ ಹಿರಿಯರನ್ನಾಗಲಿ, ನಿಮ್ಮ ಆತ್ಮೀಯರನ್ನಾಗಲಿ, ಅಥವಾ ನಿಮ್ಮ ಶ್ರೇಯಸ್ಸನ್ನು ಬಯಸ್ತಕ್ಕಂಥವ್ರನ್ನಾಗಲಿ ಒಮ್ಮೆ ಕೂತು ಮಾತಾಡಿ ಸರಿ ತಪ್ಪುಗಳ ತೀರ್ಮಾನ ತೆಗೆದುಕೊಂಡು ತದನಂತರ ಒಂದು ಹೆಜ್ಜೆ ಮುಂದೆ ಹಾಕೋದು ಬಹಳ ಉತ್ತಮ. ಇದರ ಮಧ್ಯದಲ್ಲಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ಇಪ್ಪತ್ತೊಂದು ಗರಿಕೆಯನ್ನು ಗಣಪನ ಪಾದದ ಮೇಲಿಟ್ಟು ನಮಸ್ಕಾರ ಮಾಡಿಕೊಂಡು, ಅಥವಾ ಒಂದು ಚಿಟಿಕೆಯಷ್ಟು ಗೋಧಿ, ಒಂದು ಚಿಟಿಕೆಯಷ್ಟು ಹುರುಳಿ, ಗೋಧಿ ಮತ್ತು ಹುರುಳಿ ಎರಡೂ ಧಾನ್ಯವನ್ನು ಒಂದೊಂದು ಚಿಟಿಕೆಯಷ್ಟು ಮಾತ್ರ ತೆಗೆದುಕೊಂಡು ಪೂರ್ವಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಹಸಿರು ಗಿಡದ ಮೇಲೆ ಹಾಕಿ ತದನಂತರ ನೀವು ಆಚೆ ಹೊರಡೋದು ಅದು ಮತ್ತಷ್ಟು ಲಾಭವೇ ಸರಿ. ಜೊತೆಗೆ ಆರ್ಥಿಕ ಸಂಕಷ್ಟದಿಂದ ಬೇಗ ಮುಕ್ತರಾಗ್ತಕ್ಕಂಥದ್ದು, ಹೊಸ ಕೆಲಸ ಹೊಸದರ ಬಗ್ಗೆ ಚಿಂತನೆ ಮಾಡತಕ್ಕಂಥದ್ದು, ಈ ಎಲ್ಲ ಅದೃಷ್ಟದ ರೇಖೆಗಳು ನಿಮ್ಮ ಭವಿಷ್ಯತ್ತಲ್ಲಿದೆ. ಹಾಗೆ ನೀವು ನಂಬಿರ್ತಕ್ಕಂತಹ ಒಂದು ಶಿವನ ಸಾನ್ನಿಧ್ಯಕ್ಕೆ ಬಂದು ಶಿವ ಸಾನ್ನಿಧ್ಯದಲ್ಲಿ ಒಂದು ಅರ್ಚನಾ ಸಂಕಲ್ಪವನ್ನು ಮಾಡಿಸಿ ಅಲ್ಲಿ ಕೊಡ್ತಕ್ಕಂಥ ಭಸ್ಮವನ್ನು ಹಣೆಗೆ ಧಾರಣೆ ಮಾಡಿಕೊಳ್ಳುವಂಥದ್ದು ಅದು ಮತ್ತಷ್ಟು ವಿಶೇಷವೇ ಸರಿ. ನಿಮ್ಮ ವೃತ್ತಿಯಲ್ಲಿ ಮತ್ತಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿನಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ, ಒಂದೆರಡು ಬಿಲ್ವಪತ್ರೆಯನ್ನು ಶಿವ ಸಾನ್ನಿಧ್ಯದಲ್ಲಿ ಕೊಟ್ಟೊಂದು ಪ್ರಾರ್ಥನೆ ಮಾಡಿದ್ರೆ ಹೆಚ್ಚಿನ ಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.